Hello friends, good morning. ಇವತ್ತು ಒಂದು ಚಾಲೆಂಜ್ ತಂದಿದ್ದೀನಿ ಒಂದು ಚಾಲೆಂಜ್ ತಂದಿದ್ದೀನಿ. ಏನು ಚಾಲೆಂಜ್ ಅಂದರೆ ಡಿಪ್ಸು. ಎಷ್ಟು ಮಿನಿಮಮ್ಮು ನಲವತ್ತರ ಮೇಲೆ ಹೊಡಿಬೇಕು. ಯಾರು ಹೊಡಿತಾರೆ ಅವ್ರಿಗೆ ಒಂದು, ಯಾರು ಜಾಸ್ತಿ ಡಿಪ್ಸ್ ಹೊಡೆದು ನನಗೆ ವಿಡಿಯೋ ಮಾಡಿ ಕಳಿಸಿ, ಯಾರು ಜಾಸ್ತಿ ಡಿಪ್ಸ್ ಹೊಡಿತಾರೆ ಅವ್ರಿಗೊಂದು ಗಿವ್ ಅವೇ ಚಾಲೆಂಜು. ಎಷ್ಟು ಅಂದರೆ ಅವ್ರು ಎಷ್ಟು ಡಿಪ್ಸ್ ಹೊಡಿತಾರೆ ಅಷ್ಟು ದುಡ್ಡು ಕೊಡ್ತೀನಿ. ನೋಡೋಣ ಇದು ಯಾರು ಜಾಸ್ತಿ ಡಿಪ್ಸ್ ಹೊಡಿತಾರೆ ಅಂತ ನೋಡೋಣ ಬನ್ನಿ. ಹಲೋ ಫ್ರೆಂಡ್ಸ್, ಇವತ್ತು ಏನು ಮಾಡೋಣ ಅಂದರೆ ಡಿಪ್ಸ್ ಹೊಡೆಯೋಣ. ಡಿಪ್ಸು ಮಿನಿಮಮ್ ಒಬ್ಬ ಮನುಷ್ಯ ನಲವತ್ತು ಡಿಪ್ಸ್ ಹೊಡಿಬೇಕಂತೆ. ಏನಕ್ಕೆ ಅಂದರೆ ಅವನ ದೇಹಕ್ಕೆ ಒಳ್ಳೆ ವ್ಯಾಯಾಮ ಸಿಗುತ್ತೆ, ಮತ್ತೆ ಈ ಬೈಸೆಪ್ಸ್ ಎಲ್ಲ ಹಂಗೆ ಹಪ್ಪಾಗುತ್ತಂತೆ, ನೋಡೋಕ್ಕೂ ಒಂಥರ ಫಿಟ್ನೆಸ್ ಆಗಿ ಚೆನ್ನಾಗಿ ಕಾಣ್ತಾರೆ. ಮತ್ತೆ ಸ್ನಾಯುಗಳು ಮತ್ತೆ ಮೂಳೆ ಎಲ್ಲ ಗಟ್ಟಿ ಆಗ್ತವೆ. ಒಬ್ಬ ಮನುಷ್ಯ ಅಂದಮೇಲೆ ಅವನು ಸ್ವಲ್ಪ ತಾಕತ್ತಾಗಿರ್ಬೇಕು, ಗಟ್ಟಿಯಾಗಿರ್ಬೇಕು. ಸೊ ಆದ್ರಿಂದ ಪುಲ್ ಅಪ್ಸ್ ಹೊಡಿಯೋದ್ರಿಂದ ಮತ್ತೆ ಪುಷ್ ಅಪ್ಸ್ ಹೊಡಿಯೋದ್ರಿಂದ ಒಂದು ಮೇಜರ್ ಯೂಸ್ ಐತೆ. ಏನದು ಯೂಸ್ ಅಂದ್ರೆ, ಒಂದು ಹಾರ್ಟ್ ಅಟ್ಯಾಕ್ ತಡಿಬೋದಂತೆ. ಹಾರ್ಟಲ್ಲಿ ಬ್ಲಡ್ ಸರ್ಕ್ಯುಲೇಟ್ ಆಗುತ್ತಲ್ಲ, ಅದು ಬ್ಲಡ್ ಜಾಸ್ತಿ ಸರ್ಕ್ಯುಲೇಟ್ ಆಗಿ ನಾವು ಎಕ್ಸರ್ಸೈಸ್ ಮಾಡ್ಬೇಕಾದ್ರೆ ಆಗ್ಲಿ, ಇಲ್ಲ ಪುಷ್ ಅಪ್ಸ್ ಪುಲ್ ಅಪ್ಸ್ ಹೊಡಿಬೇಕಾದ್ರೆ ಆಗ್ಲಿ, ಅದು ಜಾಸ್ತಿ ಸರ್ಕ್ಯೂಟ್ ಆದಾಗ ಆ, ಅದು ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ನಮ್ಗೆ ತುಂಬಾನೇ ಯೂಸ್ ಆಗುತ್ತಂತೆ. ಯಾವುದೇ ಒಂದು ಹಾರ್ಟ್ ಅಟ್ಯಾಕ್ ಆಗ್ಲಿ ಯಾವುದೇ ಆಗ್ಲಿ ಆಗಲ್ವಂತೆ. ಅದು ಮೇಜರ್ ನಮ್ಗೆ ಯೂಸ್ ಆಗುತ್ತೆ. ಸೊ ಅದರಿಂದ ಪ್ರತಿಯೊಬ್ರು ಮಿನಿಮಮ್ ಇಪ್ಪತ್ತರಿಂದ ನಲವತ್ತು ಪುಲ್ ಅಪ್ಸೇ ಆಗ್ಲಿ ಪುಷ್ ಅಪ್ಸೇ ಆಗ್ಲಿ ಹೊಡೀರಿ. ಅದು ಯಾವ ರೀತಿ ಹೊಡೆಯೋದು ಅಂತ ನಾನು ಹೇಳ್ಕೊಡ್ತೀನಿ ಮುಂದೆ. ಮತ್ತೆ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಈಗಿನ ಕಾಲದಲ್ಲಿ ಫುಲ್ಲು ಜಾಸ್ತಿನೇ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿದೆ, ಸಂಖ್ಯೆನೇ ಜಾಸ್ತಿ ಹಾರ್ಟ್ ಅಟ್ಯಾಕು. ಏನಕ್ಕೆ ಅಂದ್ರೆ ಎಲ್ಲ ಸೋಂಬೇರಿತನ, ಸೋಂಬೇರಿತನ ಹೆಚ್ಚಿಸ್ಕೊಂಡಿದ್ದಾರೆ ಮನುಷ್ಯರು ಎಲ್ಲ. ಈಗ ಮೊದ್ಲೆಲ್ಲ ಕೆಲಸ ಮಾಡ್ತಿದ್ರು, ಹೊಲದಲ್ಲೆಲ್ಲ ಕೆಲಸ ಮಾಡ್ತಿದ್ರು. ಈಗೆಲ್ಲ ಯಾರು ಹೊಲದಲ್ಲಿ ಅಷ್ಟಾಗಿ ಕೆಲಸ ಮಾಡಲ್ಲ. ಮತ್ತೆ ಎಲ್ಲ ಸೋಂಬೇರಿ ಆಗ್ಬಿಟ್ಟಿದ್ದಾರೆ. ಎಲ್ಲ ಆಫೀಸ್ ವರ್ಕು, ಆ ಈ ವರ್ಕು ಎಲ್ಲ ಐತೆ, ಎಲ್ಲ ಡ್ರಿಂಕ್ಸ್ ಸ್ಮೋಕು ಎಲ್ಲ ಮಾಡ್ತಾರೆ. ಈಗ ಅವೆಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಎಲ್ರಿಗೂ ಗೊತ್ತು, ಆದ್ರೂ ಮಾಡ್ತಾರೆ ಶೋಕಿ. ಮತ್ತೆ ಅವೆಲ್ಲ ಬಿಟ್ಟು ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಡಿಪ್ಸ್ ಹೊಡೀರಿ, ಹಾರ್ಟ್ ಅಟ್ಯಾಕ್ ದೂರ ಆಗುತ್ತೆ. ಮತ್ತೆ ನಾನು ಏನ್ ಹೇಳಕ್ ಹೊರಟಿದೀನಿ ಅಂದ್ರೆ, ಫೈನಲ್ ಆಗಿ ಮನೆಯಲ್ಲೇ ಇದ್ದು ಯಾವ ತರ body fitness ಮಾಡೋದು, ಮತ್ತೆ ಜಿಮ್ಗೆ ಹೋಗ್ದೇನೆ, ಜಿಮ್ಗೆಲ್ಲ ಈಗ ದುಡ್ಡು ಖರ್ಚು ಮಾಡ್ಬೇಕು, ಮತ್ತೆ ಟೈಮಿಂಗ್ಸ್ ಕ್ಯಾಚ್ ಮಾಡ್ಬೇಕು, ಅವೆಲ್ಲ ಆಗಲ್ಲ. ಸೊ ಅದರಿಂದ ನಾವು ಮನೆಯಲ್ಲೇ ಯಾವ ರೀತಿ ಒಂದು half an hour one hour time ಕೊಟ್ಟು ಬಾಡಿನ ಹೆಂಗ್ ಇಂಪ್ರೂವ್ ಮಾಡ್ಕೋಬಹುದು without Gym ಅಂತ ನಾನು ಹೇಳ್ಕೊಡ್ತೀನಿ. ನಾನು ಗೈಡ್ ಮಾಡ್ತಾ ಬರ್ತೀನಿ, ನನ್ನ ಅನುಭವಕ್ಕೆ ತಕ್ಕಂಗೆ ಹೇಳ್ತಾ ಬರ್ತೀನಿ. ಏನಾದ್ರು ತಪ್ಪಿದ್ರೆ ನೀವು ಕರೆಕ್ಷನ್ ಮಾಡ್ಬೋದು, ನಾನು ಮಾಡ್ಕೋತೀನಿ. ಮತ್ತೆ ಎಲ್ಲ ನಾನು ನೋಡಿದೆ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೆಲ್ಲ ನೋಡ್ತಾ ಇರ್ತೀನಿ, ಆಲ್ಮೋಸ್ಟ್ ಎಲ್ಲ ಕನ್ಸಿಸ್ಟೆನ್ಸಿ ಕನ್ಸಿಸ್ಟೆನ್ಸಿ ಅಂತ ಹೇಳ್ತಾರೆ. ಕನ್ಸಿಸ್ಟೆನ್ಸಿ ಹೌದು, ಬಾಡಿ ಫಿಟ್ನೆಸ್ಗೆ ಕನ್ಸಿಸ್ಟೆನ್ಸಿ ಇರಬೇಕು. ಮತ್ತೆ ವಾರದಲ್ಲಿ ವಾರವಿಡೀ ಮಾಡ್ಬೇಕು ಅಂತೇನಿಲ್ಲ, ವಾರದಲ್ಲಿ ತ್ರೀ ಡೇಸ್ ಮಾಡಿದ್ರೆ ಸಾಲ ಸಾಕು. ಆದ್ರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕು. ಅಂದ್ರೆ ನೀವು ಒಂದ್ ವರ್ಷ ಕಂಟ ಮಾಡ್ಬೇಕು, ಇಲ್ಲ ಆರ್ ತಿಂಗಳು ಒಂದ್ ವರ್ಷ ನೀವು ಮಾಡಿದ್ರೆ ಅದು ತನಗ್ ತಾನೇ ರೂಢಿ ಆಗೋಗುತ್ತೆ.
ಆದ್ರಿಂದ ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲೇಬೇಕು ಯಾವುದ್ರಲ್ಲೇ ಆಗಲಿ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ನಾವು ಬಾಡಿನ ಇಂಪ್ರೂವ್ಮೆಂಟ್ ಮಾಡ್ಬೋದು. ನೀವು ದಿನಕ್ಕೆ ಹಾಫ್ ಆನ್ ಅವರ್ ಕೊಟ್ಟರು ಸಾಕು, ಬಾಡಿ ಆಲ್ಮೋಸ್ಟ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಾನು ಈ ಇಲ್ಲಿಗಾಗಿ ನಂದು ತ್ರೀ ಇಯರ್ಸ್ ಆಯಿತು. ಆಲ್ಮೋಸ್ಟು ನಾನು ಡೈಲಿ ಏನು ವರ್ಕೌಟ್ ಮಾಡ್ತಾ ಇಲ್ಲ, ಕನ್ಸಿಸ್ಟೆನ್ಸಿ ಇಲ್ಲ. ಹೇಳ್ಬೇಕು ಅಂದ್ರೆ ನಂದು ಕನ್ಸಿಸ್ಟೆನ್ಸಿನೇ ಇಲ್ಲ. ಯಾಕಂದ್ರೆ ನಾನು ಸೋಂಬೇರಿನೇ. ಏನಕ್ಕೆ ಅಂದ್ರೆ ನಾನು ನನಗೂ ಕನ್ಸಿಸ್ಟೆನ್ಸಿ ಇಲ್ಲ, ನನಗೂ ಡೈಲಿ ವರ್ಕೌಟ್ ಮಾಡಬೇಕು ಅಂತ ಏನಿಲ್ಲ. ನಾನು ಜಿಮ್ಗೂ ಹೋಗಲ್ಲ, ಮನೇಲೇ ವರ್ಕೌಟು. ಏನೋ ಟೈಮ್ ಸಿಕ್ಕಾಗ ಹತ್ತು ಡಿಪ್ಸು ಇಪ್ಪತ್ತು ಡಿಪ್ಸು ಹಿಂಗೆ ಇಂಪ್ರೂವ್ಮೆಂಟ್ ಆಗಿ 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 ಈ ಕಂಟಿನ್ಯೂಸ್ ಐವತ್ತು ಡಿಪ್ಸ್ ಹೊಡಿತೀನಿ. ಈ ಕ್ಷಣದಲ್ಲಿ ಐವತ್ತು ಡಿಪ್ಸ್ ಹೊಡಿಬಲ್ಲೆ, ಅಷ್ಟು ತಾಕತ್ ನನ್ನಲ್ಲಿ ಐತೆ. ಮತ್ತೆ ನಾನು ಡೈಲಿ ಏನು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ನಾನು ಎಲ್ಲೋ ಒಂದೊಂದ್ಸಲ ಟೈಮ್ ಸಿಕ್ಕಾಗ ಎರಡು ದಿನಕ್ಕೆ ಒಂದ್ಸಲ, ಮೂರ್ ದಿನಕ್ಕೆ ಒಂದ್ಸಲ. ಮತ್ತೆ ಪ್ಯಾಕ್ ವರ್ಕೌಟ್ ಅಷ್ಟೇನೆ. ಪ್ಯಾಕ್ ವರ್ಕೌಟ್ ಅಂತೂ ತಿಂಗ್ಳಿಗೆ ಎರಡ್ ಸಲ ಒಂದ್ಸಲ ಈ ತರ ಮಾಡ್ತಾ ಇರ್ತೀನಿ. ನನಗೆ ಟೈಮ್ ಸಿಕ್ತಾಗ ಮಾಡ್ತಾ ಇರ್ತೀನಿ. ನಾನು ಡೈಲಿ ಹೋಗಲ್ಲ. ತಿಂಗಳಲ್ಲಿ ಒಂದ್ ಹತ್ತು ದಿನ ಹೋದ್ರೆ ಸಾಕು. ಮೊದ್ಲೆಲ್ಲ ಹತ್ತು ದಿನ ಹೋಗ್ತಿದ್ದೆ, ಈಗ ತಿಂಗಳಲ್ಲಿ ಒಂದ್ ಟ್ವೆಂಟಿ ಡೇಸ್ ಆದ್ರೂ ಹೋಗೇ ಹೋಗ್ತೀನಿ. ರನ್ನಿಂಗು ಈ ತರ ಜಾಗು ಈ ತರ ಎಲ್ಲ ಎಕ್ಸರ್ಸೈಸ್ ಮಾಡ್ತೀನಿ. ಈಗ ಈಗ ಕನ್ಸಿಸ್ಟೆನ್ಸಿ ಬಂದಿರೋದು ಅದು ಈ ತರ ವಿಡಿಯೋಗಳೆಲ್ಲ ನೋಡಿದ್ಮೇಲೆ. ಮೊದ್ಲೆಲ್ಲ ನನ್ಗೆ ಕನ್ಸಿಸ್ಟೆನ್ಸಿ ಏನ್ ಇರ್ಲಿಲ್ಲ. ಮೊದ್ಲು ತಿಂಗಳಲ್ಲಿ ಒಂದ್ಸಲ, ಎರಡ್ ಸಲ, ಮೂರ್ ಸಲ ಆ ತರ ಒಂದ್ ನಾಲ್ಕ್ ದಿನ ಮಾಡೋದೇ ಹೆಚ್ಚು ವರ್ಕೌಟ್ನ. ಆ ತರ ಮಾಡೇ ನಾನು ಈ ತರ body fitness ಮಾಡಿದೀನಿ ಅಂದ್ರೆ, ನೀವು ಡೈಲಿ ಕನ್ಸಿಸ್ಟೆನ್ಸಿಯಾಗಿ ಮಾಡಿದ್ರೆ ಯಾವ ತರ ಬಾಡಿ ಫಿಟ್ ಆಗುತ್ತೆ ಅಂತ ನೀವು ನಿಮ್ ಇಮ್ಯಾಜಿನೇಷನ್ ನೀವೇ ಹೋಗಿ ನೋಡಿ. ನೋಡಿ, ನಾನು ಡೈಲಿ ಮೊದ್ಲೆಲ್ಲ ಡೈಲಿ ಹತ್ತು ಡಿಪ್ಸ್ ಹೊಡಿತಿದ್ದೆ ಅಷ್ಟೇ. ನನ್ಗೆ ಡಿಪ್ಸ್ ಜಾಸ್ತಿ ಹೊಡಿಯಕ್ ಬರ್ತಿರ್ಲಿಲ್ಲ, ಹತ್ತು ಹೊಡಿತಿದ್ದೆ. ಹಂಗೆ ಇಂಪ್ರೂವ್ಮೆಂಟ್ ಆಗಿ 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 ಇಪ್ಪತ್ತು ಹೊಡಿತಿದ್ದೆ. ಹಂಗೆ ಕಂಟಿನ್ಯೂಸ್ ಆಗಿ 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 ಇಂಪ್ರೂವ್ಮೆಂಟ್ ಆಗಿ ಕೈನೆಲ್ಲ ಸ್ಟ್ರೆಂತ್ ಕೂರಿ ಈಗ ಮಿನಿಮಮ್ ಐವತ್ತು ಪ್ಲಸ್ ಹೊಡಿತೀನಿ. ಅದು ನಿಲ್ಲಿಸ್ದೆ ಹೊಡಿತೀನಿ. ನೋಡಿ, ಬೇಕಾದ್ರೆ ಚೆಕ್ ಮಾಡ್ಬೇಕು ಅಂದ್ರೆ ನೋಡಿ, ಈಗ ಹೊಡಿತೀನಿ ನೋಡಿ ಯಾವ ರೀತಿ ಸ್ಟ್ರಾಟಜಿ ಸ್ಟ್ರೆಂತ್ ಬಂದಿದೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಬಾಯ್.
Dried out tears of sorrow, lacking all emotion.
ನೋಡಿ, ಐವತ್ತು ಡಿಪ್ಸು ಕಂಟಿನ್ಯೂಸ್ಸು ಒಂದು ಸಲ ನಿಲ್ಲಿಸ್ತೇನೆ ಹೊಡೆದೆ. ಈ ಥರ ಸ್ಟ್ರೆಂತ್ ಕುತ್ಕೊಳ್ಳುತ್ತೆ. ನಿಮ್ಮ ಇಮ್ಯಾಜಿನೇಷನ್ಗೆ ಮೀರಿದ್ದು ಸ್ಟ್ರೆಂತು. ನಾನು ಅಬ್ಸರ್ವ್ ಮಾಡಿದೆ, ನನ್ನ ಸ್ಟ್ರೆಂತ್ ಎಷ್ಟಿದೆ ಅಂದರೆ ತುಂಬಾ ಇದೆ. ಅದು ನೀವು ಸ್ವಂತ ಫೀಲ್ ತಗೊಂಡಾಗಲೇ ಅದು ಗೊತ್ತಾಗೋದು. ಅದಕ್ಕೆ ಎಲ್ಲರೂ ಅಷ್ಟೇ, ಒಂದೇ ಸಲ ಐವತ್ತು ಹೊಡೀರಿ ಅಂದ್ರೆ ಯಾರ ಕೈಲೂ ಆಗಲ್ಲ. ಅದರಿಂದ ನೀವು ಡೈಲಿ ಹತ್ತರಿಂದ ಐದರಿಂದ ಸ್ಟಾರ್ಟ್ ಮಾಡಿ, ಐದರಿಂದ ಹತ್ತು, ಹತ್ತರಿಂದ ಹದಿನೈದು, ಈ ಥರ ಹೋಗಿ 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 ಇಂಪ್ರೂವ್ಮೆಂಟ್ ಆಗುತ್ತೆ. ನೋಡಿ, ಇಷ್ಟೇ ಹೇಳಬಲ್ಲೆ. ಇನ್ನು ಮಿಕ್ಕಿದ್ದೆಲ್ಲ ನೀವೇ ಮಾಡ್ಬೋದು. ಹೊಸ ವರ್ಷ ಸ್ಟಾರ್ಟ್ ಆಗಿದೆ ಅಂತೂ ಇಂತೂ, ಇನ್ನೊಂದು ವರ್ಷದಲ್ಲಿ ಬಾಡಿ ಮಾಡ್ತೀನಿ ಅಂತ ಹೋಗಿ ಪಕ್ಕ ಆಗೇ ಆಗುತ್ತೆ. ನೋಡಿ ನನ್ನ ಕಂಡೀಷನ್ ಯಾವ ರೀತಿ ಇದೆ ಅಂತ ನನ್ನ ಬಾಡಿ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ನೋಡಿ. ನಂದು ಕನ್ಸಿಸ್ಟೆನ್ಸಿ ಇಲ್ಲ, ಆದ್ರೂ ಯಾವ ರೀತಿ ಬಾಡಿ ಅಪ್ ಆಗಿದೆ ಅಂತ. ಇನ್ ಕನ್ಸಿಸ್ಟೆನ್ಸಿ ಬಂದ್ರೆ ಯಾವ ರೀತಿ ಬಾಡಿ ಅಪ್ ಆಗ್ಬೋದು. ಆದ್ರಿಂದ ನಿಮ್ಗೂ ಅಷ್ಟೇನೆ, ಸ್ಟಾರ್ಟಿಂಗ್ ಕನ್ಸಿಸ್ಟೆನ್ಸಿ ಯಾರಿಗೂ ಇರಲ್ಲ. ಸ್ಟಾರ್ಟಿಂಗೇ ನಾವು ಹತ್ತು ಪೇಜ್ ಓದು ಅಂದ್ರೆ ಯಾರು ಓದಕ್ಕಾಗಲ್ಲ. ಒಂದ್ ಪೇಜಿಂದನೇ ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ಏನಿಂದನೇ ಕಲ್ತ ಮೇಲೆ ನಾವು ಓದಕ್ಕಾಗೋದು. ಆ ತರ ನಾವು ಬೇಸಿಕ್ ಇಂದ ಹೋಗ್ಬೇಕು ಫಸ್ಟು. ನಾನು ಅದಕ್ಕೆ ಈಗ ನಂದು ತಿಂಗಳಲ್ಲಿ ಒಂದು ವಾರ ಅಷ್ಟೇನೆ ನಾನು ವರ್ಕೌಟ್ ಮಾಡ್ತಾ ಇರೋದು. ಅಂದ್ರೆ ಒಂದ್ ವಾರ ಅಂದ್ರೆ ಕಂಟಿನ್ಯೂಸ್ ಆಗಿ ಒಂದ್ ವಾರ ಅಲ್ಲ, ವಾರದಲ್ಲಿ ಎರಡು ದಿನ, ಒಂದ್ ದಿನ ಈ ತರ. ಅದು ಕನ್ಸಿಸ್ಟೆನ್ಸಿ ಆಗಿ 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 ತ್ರೀ ಇಯರ್ಸ್ ಆಗಿ, ತ್ರೀ ಇಯರ್ಸ್ ಅಂದ್ರೆ ಜಾಸ್ತಿನೇ ಆಗಿದೆ ಆಲ್ಮೋಸ್ಟು. ಆ ಥರ ವರ್ಕೌಟ್ ಮಾಡಿ ಫೈನಲ್ ಆಗಿ ನಂದು ನಂದು ಈ ಥರ body fitness ಬಂದಿದೆ. ಅದು ಯಾವ ರೀತಿ ಬಂದಿದೆ ಅಂತ ನನ್ನ ಪ್ರೊಫೈಲ್ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಮತ್ತೆ ಇಲ್ಲೂ ತೋರಿಸ್ತೀನಿ ನೋಡಿ ಯಾವ ರೀತಿ ಆಗಿದೆ ಅಂತ. ಅದೇ ಅದಕ್ಕೆ ಹೇಳ್ತಾ ಹೇಳೋದು ನಾನು ಏನಂತ ಹೇಳ್ತೀನಿ ಅಂದ್ರೆ, ನೀವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿ ಟ್ರೇಡಲ್ಲಿ ಅಲ್ಲಿ ಏದರಲ್ಲಿ ನೀವು ಲಾಂಗ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ, ಅವಾಗ ದುಡ್ಡು ಬರುತ್ತೆ. ಆ ಥರನೇ ಇದನ್ನು ನೀವು ಸಡನ್ ಆಗಿ ಬಾಡಿ ಬಿಲ್ಡ್ ಮಾಡ್ಬೇಕು ಅಂದ್ರೆ ಅದಾಗಲ್ಲ. ಆಮೇಲೆ ನೀವು ಸಡನ್ ಆಗಿ ಬಾಡಿ ಬಿಲ್ಡ್ ಮಾಡ್ಬೇಕು ಅನ್ಕೋತೀರಾ, ಜಿಮ್ಗೆ ಹೋಗ್ತೀರಾ, ಜಿಮ್ಗೆ ಹೋಗಿ ಒಂದ್ ತಿಂಗಳು ಎರಡು ತಿಂಗಳು ಒಂದ್ ವರ್ಷ ಮಾಡ್ತೀರಾ, ಆಮೇಲೆ ನೀವು ಬಿಡ್ತು ಅಂದ್ರೆ ಬಾಡಿ ವೀಕ್ ಆಗುತ್ತೆ. ನಮ್ದು ಯಾವ ರೀತಿ ಅಲ್ಲ, Natural fitness ಯಾವ ರೀತಿ ಅಂದ್ರೆ, ನೀವು ವರ್ಕೌಟ್ ಮಾಡಿ ನೀವು ಸಡನ್ ಆಗಿ ಬಿಟ್ರು ಅದು ಆ ತರನೇ ಇರುತ್ತೆ. ನಿಮ್ದು ಯಾವ ರೀತಿ ಕಂಡೀಷನ್ ಇರ್ತದೆ ಆ ತರನೇ ಇರುತ್ತೆ. ನೀವು ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ಕೋಬೇಕಷ್ಟೇನೆ. ಯಾವ ರೀತಿ ಅಂತ ನಾನೆಲ್ಲ ಮುಂದಿನ ವಿಡಿಯೋದಲ್ಲೆಲ್ಲ ಹೇಳ್ಕೊಡ್ತೀನಿ, ಯಾವ ರೀತಿ ಬಾಡಿ ಮೇಂಟೈನ್ ಮಾಡೋದು ಅಂತ. ಅದೇನ್ ಅಷ್ಟು ಕಷ್ಟ ಅಲ್ಲ, ಮಾಡ್ಬೇಕು ಈ ತರ ಡಯಟ್ ಮಾಡ್ಬೇಕು ಅಂತ ಏನಿಲ್ಲ. ಮಾಮೂಲಿ ನ್ಯಾಚುರಲ್ ಆಗಿ ರಾಗಿ ಮುದ್ದೆ ತಿನ್ಕೊಂಡು ಇದ್ರು ಸಾಕು, ಅದು ಪ್ಯಾಕ್ ಎಲ್ಲ ಇರುತ್ತೆ. ಅದ್ ನಾನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ, ನನ್ನ ಅನುಭವಕ್ಕೆ ಬಂದಂಗೆ ನಾನು ಹೇಳ್ತೀನಿ. ನಾನು ನಾನು ಮಾಡಿರೋ ವರ್ಕೌಟ್ ಯಾವ ತರ ಇತ್ತು, ನಂದು ಯಾವ ಡೈಲಿ ರೊಟೀನ್ಸ್ ಯಾವ ತರ ಇದೆ, ಅದೆಲ್ಲ ನಾನು ಹೇಳ್ತಾ ಬರ್ತೀನಿ.
ನಾನು ಯಾವ ರೀತಿ ಮಾಡೋದಂತ ಹೇಳ್ತಾ ಬರ್ತೀನಿ, ನೀವು ಮಾಡ್ತಾ ಹೋಗಿ. ಕನ್ಸಿಸ್ಟೆನ್ಸಿ ಒಂದು ಮೇಂಟೈನ್ ಮಾಡಿ. ವಾರದಲ್ಲಿ ಎರಡು ದಿನ ಮೂರು ದಿನ ಮಾಡಿದ್ರು ಆಗುತ್ತೆ. ವಾರ ಬಿಡೀ ಮಾಡಬೇಕು ಅಂತೇನಿಲ್ಲ. ನೀವು ಡೈಲಿ ಪ್ರೋಟೀನೇ ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು, ಪೌಡ್ರ್ ತಿನ್ಬೇಕು ಅಂತೇನಿಲ್ಲ. ನ್ಯಾಚುರಲ್ ಆಗಿ ಏನು ತಿಂದರೆ ಏನಾಗುತ್ತೆ ಅಂತ ನಾನು ಹೇಳ್ಕೊಡ್ತೀನಿ. ವಾಚ್ ಔಟ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.